ಸಲುವಾಗಿನೇ ನಮಗೆ ಪಕ್ಷದವ್ರಿಗೆ ಈಗ ಬುದ್ಧಿ ಕಲ್ಸ್ಯಾರ ಜನ.
ಅಂದ್ರೆ ಏನು ವ್ಯತ್ಯಾಸಗಳಾಗಿಲ್ಲ ಅಂತ ಆಯ್ತು.
ಅದನ್ನ ಹೇಳೇನಿ ಮತ್ತೆ ಯಾಕೆ ನೀವು ಅದನ್ನು ಹೊಳ್ಳಿ ಕೇಳ್ಬೇಕತ್ತೀರಿ?
ಸರ್ ಈಗ ಸರ್ ಈಗ
ಒಟ್ಟು ಬೆಂಕಿ ಹಚ್ಚೋದು ಬಿಟ್ರೆ ಕೆಲಸ.
ನೋಡ್ರಿ ನೋಡ್ರಿ ಈಗ ಎನ್ಕೌಂಟರ್ ಎನ್ಕೌಂಟರ್ ಬಗ್ಗೆ ಬಹಳಷ್ಟು ಮಾತಾಡ್ತೀವಿ ನಾವು.
ಬೆಂಕಿ ನಾವ್ಯಾಕೆ ಹಚ್ಚೋದ? ಹಚ್ಕೊಳ್ಳೋರು ನೀವು.
ನಿನ್ನೆ ಹೋಮ್ ಮಿನಿಸ್ಟರ್ ಏನಂದ್ರ ಅದ್ರ ತಕ್ಕಂತ.
ಎರಡು ಎರಡು ಕೋಟಿ ರೂಪಾಯಿ ಇಲ್ಲಿ ಆಗ್ತಾವೆ. ಮತ್ತು ನೀವು ಅವ್ರ ಮ್ಯಾಗ ಹೆಂಗೆ ಒಬ್ಬ ಎಮ್ ಎಲ್ ಎ, ಈಗ ನಾನು ನನ್ನ ಕ್ಷೇತ್ರದಾಗ ಅದೀನಿ, ಯಾವ ಪೊಲೀಸ್ ಅಧಿಕಾರದ ಒಂದು ರೂಪಾಯಿ ತೊಗೋದಿಲ್ಲ, ಏನೂ ಇಲ್ಲ, ಸರಿಯಾಗಿ ಕೆಲಸ ಮಾಡ್ತಾರೆ ಅವರು. ನಾವೇ ಕೂತು ತಿಂಗಳ ಹತ್ತು ಕೋಟಿ ರೂಪಾಯಿ ಕೊಡೋಪ್ಪ, ನಾ ಸಿ ಎಮ್ ಕೊಡೋದದ, ಹೋಮ್ ಮಿನಿಸ್ಟರ್ ಕೊಡೋದದ, ನನಗೆ ಮತ್ತು ಅಲ್ಲಿ ಲೋಕಲ್ ಎಮ್ ಎಲ್ ಎ ಕೊಡು ಅಂದ್ರೆ ಮತ್ತು ಅವರು ಗಾಂಜಾನು ಬಿಡಬೇಕಾಗ್ತದೆ. ಎಲ್ಲ ಅಕ್ರಮ ವ್ಯವಹಾರಗಳು ಪ್ರಾರಂಭ ಆಗೋದೇ ಈ ಭ್ರಷ್ಟಾಚಾರದಿಂದ.
Correct sir.
ಈ ಭ್ರಷ್ಟಾಚಾರದಿಂದ ನೀವು ಹೊರಗೆ ಬಂದ್ರೆ ಮಾತ್ರ ಆಡಳಿತ ಕೊಡ್ಲಕ್ಕೆ ಬರ್ತದೆ. ಈ ಆಡಳಿತ ನಿಮ್ಗೆ ಕೊಡೋದು ಆಗೋದಿಲ್ಲ. ನೀವು ಗ್ಯಾರಂಟಿಯಿಂದ ಯಾವ ಶಾಸಕರು ಸಮಾಧಾನ ಇಲ್ಲ, ಮತ್ತು ಉಸ್ತುವಾರಿ ಮಂತ್ರಿಗಳಿಗೆ ಏನೂ ಉತ್ಪನ್ನ ಇಲ್ಲ. ಮ್ಯಾಗನು ಕಳಿಸ್ಬೇಕಲ್ರಿ, ಎಲ್ಲ ರಾಜ್ಯದ ಚುನಾವಣೆ ಕಳಿಸ್ಬೇಕು. ಮತ್ತು ಪೊಲೀಸ್ ಅಧಿಕಾರಿಗಳು ಅವರು ಏನು ಮೊದಲು ಮಾತಾಡಿ ಬಂದಿರ್ತಾರೆ, ಮುಂದೆ ಕೊಡಲಿಲ್ಲ ಅಂದ್ಕೊಳ್ಳಿ ಇದೇನೇ ಹೋದಾಗ ಅವ್ರನ್ನ ಸಸ್ಪೆಂಡ್ ಮಾಡಿಬಿಡ್ತಾರೆ. ನಿನಗೆ ಹೇಳಿದ್ದೆ ಆಟ ಕೊಟ್ಟು ತಂದೆ ಅವ್ನಿಗೆ ಕೊಟ್ಟಿಲ್ಲ, ಅದಕ್ಕೆ ಇದು ಸಿಕ್ಕಿ ಬಾ ಮಗನ ಅಂತೇಳಿ ಅದು ಪಾಪ ಅದು.
ಸರ್, ಇಲ್ಲಿನ ಸ್ಥಳೀಯ ಶಾಸಕರು ಮೊನ್ನೆ ಪ್ರಸಾದ್ ಹೆಬ್ಬಳ್ಳಿ ಅವರು ಲೇಟ್ ಆಗಿ ಬಂದು ಸಾಂತ್ವನ ಹೇಳಿದ್ರು. ಈ ಸಂದರ್ಭದಲ್ಲಿ ನಾವು ಕೇಳುವಂತ
ಎಷ್ಟು ದಿವ್ಸಿಗೆ ಬಂದ್ರೆ ಇಲ್ಲ ಅವನಿಗೆ. ಇಲ್ಲಿ ಕೆಲವೊಂದು ಕಡೆ ಹಂಗೆ ಅದಾವ ಕ್ಷೇತ್ರಗಳು, ಅದಕ್ಕೆ ಅವ್ರಿಗೆ ಈ ಕಡೆ ಲಕ್ಷ್ಯ ಇಲ್ಲ ಅವ್ರದ್ದು, ಅವ್ರ ಲಕ್ಷ್ಯ ಬೇರೆ ಕಡೆ ಐತಿ. ಅವ್ರ ಲಕ್ಷ್ಯ ಅಲ್ಲಿ ಎಲ್ಲೋ ಮೈಸೂರಿನಾಗ ಟಿಪ್ಪು ಸುಲ್ತಾನ್ ವಿಮಾನ ನಿಲ್ದಾಣಕ್ಕೆ ಹೆಸರು ಇಡೋದ್ರ ಕಡೆ ಗಮನ ಐತಿ ಅವ್ರದ್ದು.
ಹಳೆ ಹುಬ್ಳಿಗೆ ಐತೆ ಸರ್, ಹಳೆ ಹುಬ್ಳಿಗೆ ಐತೆ ಹತ್ತು ಲಕ್ಷ.
ಹಾಂ, ಹಳೆ ಹುಬ್ಳ್ಯಾಗ ಐತಿ, ಮೈಸೂರು ವಿಮಾನ ನಿಲ್ದಾಣ ಮ್ಯಾಗ ಐತಿ. ವಿಧಾನಸೌಧದಾಗ ಹೇಳಿದ್ರು ಅದಕ್ಕೆ ಟಿಪ್ಪು ಸುಲ್ತಾನ್ ಇದು ಇಟ್ಟಿರ್ಬೇಕಂತ. ಮತ್ತು ಆ ಮೆಂಟಾಲಿಟಿ ಇದ್ದವ ಯಾಕೆ ಬರ್ತಾನೆ ಇಲ್ಲಿ?
ಸರ್ ಈಗ ಮಾ
ಬರಬೇಕಾಗಿತ್ತು, ಇಲ್ಲಿನೂ ಬರಬೇಕಾಗಿತ್ತು. ನೇರ ಮಟ್ಟಕ್ಕೆ ಬಂದಿದ್ರಲ್ರಿ ಅವ್ರದ್ದೇ ಎಲ್ಲ ಕ್ಷೇತ್ರ.
ಹೌದು,
ಹಾಂ, ಅದು ಹಿಂದ್ಗಡೆ ಬಂದರು.
ಇಲ್ಲೇ ಬಂದಿದ್ರು.
ಅದು ನೀನು ನೀನು ಅದು ಗೃಹ ಮಂತ್ರಿಗಳು ಜೋಡ
ಸರ್ ಅಲ್ಲ
ಅಲ್ಲ, ಘಟನೆ ಆಗಿ ನಾಲ್ಕು ದಿವಸ ಅದಾದ್ಮೇಲೆ ಬಂದ್ರ ಸರ್.
ಬಂದರು. ನಾಲ್ಕು ಒಬ್ಬ ಇಲ್ಲಿ ಲೋಕಲ್ ಎಮ್ ಎಲ್ ಎ ಹಾಂ ತನ್ನ ಕ್ಷೇತ್ರದಾಗ ಆದ್ರೂ ಅವ್ರಿಗೆ ಇದು ಇಲ್ಲ ಅಂದಮೇಲೆ ಇದು ಕಾಂಗ್ರೆಸ್ ಆಡಳಿತ ಹೆಂಗೆ ಕರ್ನಾಟಕದಾಗನು ನೀವು ಒಬ್ಬ ಎಮ್ ಎಲ್ ಎ ಅಂದೇ ಹೇಳ್ರಿ. ನೀವು ಎಮ್ ಎಲ್ ಎನೇ ನೋಡ್ಬೇಕಲ್ಲ, ಗಾಂಜಾ ಅಫೀಮ್ ಎಲ್ಲಿ ಇದು ಆಗಲಕತ್ತ. ಈಗ ನನ್ನ ಕ್ಷೇತ್ರದಾಗ ಎಲ್ಲಿ ಒಂದು ಅಂಕಿ ಲಾಟ್ರಿ ನಡೀತೈತಿ, ಎಲ್ಲಿ ಗಾಂಜಾ ಅಫೀಮ್ ನಡೀತದೆ, ಎಲ್ಲಿ ಕ್ಲಬ್ಗಳು ನಡೀತಾವು. ನಾವು ಎಸ್ ಪಿಗೆ ಹೇಳ್ತೀವಿ, ನಾವು ಇದು ನಡೀದಿಲ್ಲ, ನಾವು ಅಲ್ಲಿ ಬಿಜಾಪುರ್ನಾಗ ಹೇಳ್ತೀವಿ. ಹಂಗೆ ಹೇಳಿ ಎಮ್ ಎಲ್ ಎನ್ ಕೆಲಸ ಏನು, ಬರೀ ಟ್ರಾನ್ಸ್ಫರ್ ಮಾಡೋದು, ರೊಕ್ಕ ತಿನ್ನೋದು ಅಟ್ಟೆ ಏನು ರೀ? ಅದೇ ಮಾಡ್ಲಕತ್ತಾರೆ ಈಗ. ಪಾಪ ಅವ್ರಿಗೂ ಮತ್ತೊಂದು ಯಾವ ಹಾದಿನೇ ಇಲ್ಲ.
ಸರ್ ಈಗ ಮಹಾರಾಷ್ಟ್ರ ಮಾದರಿ ಅಂದ್ರೆ ನಿಮ್ಮ ನಾಯಕರು ಹೇಳ್ತಾ ಇದ್ದಾರೆ ಸರ್ಕಾರ ಪತನ ಆಗುತ್ತೆ ಲೋಕಸಭಾ ಚುನಾವಣೆ ನಂತರ ರಾಜ್ಯ ಸರ್ಕಾರ.
ಏನು ಪತನ ಮಾಡಿ ಏನು ಮಾಡೋದೈತ್ರಿ?
ಅಲ್ಲ, ನಮ್ಗೆ ಗೊತ್ತಿಲ್ಲ, ನಿಮ್ಮ ನಾಯಕರು ಹೇಳ್ತಾ ಇದಾರೆ.
ಈ ಈ ಇಂಥವ್ರನ್ನ ತೊಗೊಂಡು ಮತ್ತೆ ಸರ್ಕಾರ ಮಾಡೋದಾ?
ಅಲ್ಲ, ನಿಮ್ಮ ನಾಯಕರು ಹೇಳಕತ್ತಾರ, ನಾವಲ್ಲ.
ನೋಡ್ರಿ, ಆ ರಾಜಕೀಯವಾಗಿ ಏನಾಗ್ತಾವು ಎಲ್ಲ ಅಸಮಾಧಾನ ಅಂತೂ ರಗಡೆ ಐತಿ. ಅಲ್ಲಿ ಒಳ್ಳೆ ಕೆಲವೊಂದು ಶಾಸಕರಿಗೆ ಏನಪ್ಪ ಇದು ಏನು ಅದೇ ಹೇಳೋದಲ್ಲ ಅಗಳೇ, ಯಾವ ಭೂಮಿ ಪೂಜೆ ಇಲ್ಲ, ಟೆಂಡರ್ ಇಲ್ಲ. ಈ ವರ್ಗಾವಣೆ ಎಟ್ಟು ವರ್ಷಕ್ಕೊಮ್ಮೆ ಬರೋದಲ್ರಿ ಇದು. ಹಿಂಗಾಗಿ ಅವರು ನಾರಾಜ್ ಅದಾರ. ಆಡಳಿತ ವ್ಯವಸ್ಥೆ ಕುಸದೈತಿ. ಹಾಂ, ಯಾವ್ದು ರೀ?
ವರ್ಗಾವಣೆ.
ನಾನೇ ಅದನ್ನು ರೇಸ್ ಮಾಡಿದ್ರಿ.
ಅಲ್ಲಿ ಇಲ್ಲಿ ಹೇಳೋದು ಸರ್.
ಕನಿಷ್ಠ ಪೊಲೀಸ್ ಅಧಿಕಾರಿಗಳು ಒಂದು ಪೊಲೀಸ್ ಸ್ಟೇಷನ್ ನೀವು ಹಾಕಿದ್ರಂದ್ರೆ ಅವ್ರು ತಿಳ್ಕೊಳಕ್ಕೆ ಒಂದು ವರ್ಷ ಬೇಕು. ಆ ಏರಿಯಾದಾಗ ಗುಂಡಾಗಳು ಯಾರು ಅದಾರ, ಕ್ರಿಮಿನಲ್ಸ್ ಯಾರು ಅದಾರ, ಅಲ್ಲಿ ಜನರ ಚಟುವಟಿಕೆ ಏನದ ಎಲ್ಲ ತಿಳ್ಕೊಳಕ್ಕೆ ಒಂದು ವರ್ಷ ಬೇಕು ರೀ. ಮುಂದೆ ಒಂದು ವರ್ಷ ಅವ ಸರ್ವಿಸ್ ಮಾಡ್ಬೇಕು. ಇವ್ರು ಏನು ಮಾಡ್ತಾರೆ, ಸರ್ಕಾರ ಎಮ್ ಎಲ್ ಎಗಳು ಕೆಲಸ ಅಂದ್ರೆ ಹನ್ನೊಂದನೇ ತಿಂಗಳಿಗೆ ವ್ಯಾಪಾರ ಚಾಲು ಮಾಡ್ತಾರೆ ಅಧಿಕಾರಿಗಳು ಜೋಡ. ನೋಡಪ್ಪ ಒಂದು ವರ್ಷ ಆಗ್ಲಕ್ಕೆ ಬತ್ತು, ಏನು ತಂದು ಕೊಡ್ತೀವೋ ನಾನು ಬೇರೆ ಬೇರೆ ಹೆಚ್ಚು ಕೊಡ್ತೀನಿ ಅಂದಾನ. ಆ ಹನ್ನೊಂದು ಹನ್ನೊಂದು ತಿಂಗಳದಾಗ ಒಬ್ಬ ಅಧಿಕಾರಿಗೆ ಏನು ಮಾಡ್ಲಿಕ್ಕೆ ಆಗ್ತೈತೆ ರೀ? ಒಬ್ಬ ತಹಸೀಲ್ದಾರ್. ಮೊನ್ನೆ ನಡೆದಂಥ ಕುಮಾರಿ ಅಂಜಲಿ ಅಂಬಿಗೇರವರ ಅಮಾನುಷವಾಗಿ ಬೆಳಿಗ್ಗೆ ಐದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಒಬ್ಬ ಯುವಕ, ಅವನ ಹೆಸರು
ಅದು ಲೀಡರ್.
ಗಿರೀಶ್ ಸಾವಂತ್ ಸಾವಂತ್.
ಗಿರೀಶ್ ಸಾವಂತನಂತವ ಬಂದು ಮನೆಯಲ್ಲಿರುವಂಥ ಆ ಹೆಣ್ಣುಮಗಳನ್ನು ಹೊರಗೆ ಕರೆದು ಇವತ್ತು ಅಮಾನುಷವಾಗಿ ಹತ್ಯೆ ಮಾಡಿದ್ದಾನೆ. ಕೆಲವೇ ತಿಂಗಳ ಹಿಂದೆ ನೇಹಾ ಹಿರೇಮಠರ ಕೊಲೆ ಆಯಿತು. ಇದಕ್ಕೆಲ್ಲ ಕಾರಣ ಹುಬ್ಬಳ್ಳಿ ಧಾರವಾಡದಲ್ಲಿ ಗಾಂಜಾ, ಅಫೀಮು, ಯಾವುದೇ ಸರ್ಕಾರದ ಮತ್ತು ಕಾನೂನಿನ ವ್ಯವಸ್ಥೆ ಸಂಪೂರ್ಣವಾಗಿ ಇಲ್ಲಿ ವಿಫಲ ಆಗಿದ್ದರಿಂದ ಇವತ್ತು ಯುವಕರು ಈ ರೀತಿ ಗಾಂಜಾ ಮತ್ತು ಅಫೀಮನ್ನು ಸೇವನೆ ಮಾಡುವಂಥದ್ದು ಇಲ್ಲಿ ಭಾಳ ರಾಜಾರೋಷವಾಗಿ ನಡೀತಾ ಇದೆ. ಕೇವಲ ಒಂದು ಐವತ್ತು ರೂಪಾಯಿ ಕೊಟ್ಟರೆ ಸುಮಾರು ಮೂರ್ನಾಲ್ಕು ಹುಡುಗರು ಇವತ್ತು ನಶೆ ಆಗ್ತಾ ಇದ್ದಾವೆ. ಯಾಕಂದರೆ ಈಗ ಎಲ್ಲ ಮದ್ ಮದ್ಯಪಾನ ತುಟ್ಟಾಗಿದ್ದರಿಂದ ಈ ಒಂದು ಚಟಕ್ಕೆ ಬಿದ್ದಿದ್ದರಿಂದ ಇದು ಬಹಳ ದೊಡ್ಡ ಒಂದು ಅನಾಹುತ. ಆದರೂ ಸಹ ನಮ್ಮ ರಾಜ್ಯ ಸರ್ಕಾರ ಅದ್ರ ಕಡೆ ಗಮನ ಕೊಡಲ್ಲ. ಇವತ್ತು ನೇಹಾ ಹಿರೇಮಠರ ಕೊಲೆ ಆದಾಗ ಏನೂ ಯಾವ ಅಧಿಕಾರಿಗಳು ಇವ್ರ ಮೇಲೆ ಕ್ರಮ ಆಗಲಿಲ್ಲ, ಸಸ್ಪೆಂಡ್ ಮಾಡಲಿಲ್ಲ, ಏನೂ ಇಲ್ಲ. ನಿನ್ನೆ ಗೃಹ ಮಂತ್ರಿಗಳು ದಿಢೀರ್ನೆ ಬಂದು ಇಲ್ಲೆಲ್ಲ ಪೊಲೀಸ್ ಅಧಿಕಾರಿಗಳನ್ನು ನಾಲ್ಕೈದು ಮಂದಿನ ದಡ ದಿಢೀರ್ನೆ ಏನೂ ಒಬ್ಬ ಗೃಹ ಮಂತ್ರಿಗಳಾಗಿ ಎಲ್ಲ ಕೂಲಂಕುಷವಾಗಿ ಚರ್ಚೆ ಮಾಡಿ ಎದರಿಂದ ಮೂಲ ಏನು ಈ ಎಲ್ಲ ಕಾರಣಗಳಾಗ್ಲಕತ್ತಾವೋ ಅದನ್ನು ಅದನ್ನು ಹೆಂಗೆ ತಡೆ ಹಿಡಿಬೇಕು ಅನ್ನೋಂಥದ್ದು ಮೊದಲು ಆಗಬೇಕಾಗಿತ್ತು. ಅದನ್ನೂ ಮಾಡಲಿಲ್ಲ. ನ್ಯಾಯ ಹಿರೇಮಠ ಪ್ರಕರಣದಲ್ಲಿ ಅಂತೂ ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು ವಾರಗಟ್ಟಲೆ ಆದಮೇಲೆ ಬರುವುದು, ಮತ್ತು ನಿನ್ನೆ ಬಂದ ತಕ್ಷಣ ಈ ರೀತಿ ಕ್ರಮ ತಗೋದು, ಇವತ್ತೆಲ್ಲ ಕುಟುಂಬದವರಾಗಲಿ ಮತ್ತು ನಮ್ಮ ಇಲ್ಲೆಲ್ಲರ ಈ ಒಂದು ಓಣಿಯಲ್ಲಿರುವಂಥ ಜನರ ಅಭಿಪ್ರಾಯದಲ್ಲಿ ಪೊಲೀಸ್ ಇಲಾಖೆದವರು ಒಂದೇನ ಹೆಣ್ಮಗಳು ಏನು ಪೊಲೀಸ್ ಕಾನ್ಸ್ಟೇಬಲ್ ಅಲ್ರಿ, ಆ ಹೆಣ್ಮಗಳೊಂದು ಏನೋ ಮಾತಾಡಿದ್ದಾಳು.
ಹೌದೌದು, ರೇಖಾ.
ಇದೇ ರೀತಿ ಅವೆಲ್ಲ ಮೂಢನಂಬಿಕೆ ಅದು ಇದು ಅಂತ ಹೇಳಿ. ಆದರೆ ಉಳಿದೆಲ್ಲ ಪೊಲೀಸ್ ಅಧಿಕಾರಿಗಳು ಬಂದಾರೆ, A C P D C P ಅವರಿಗೆ ಸಸ್ಪೆಂಡ್ ಮಾಡಿಬಿಟ್ಟಾರೆ. ಅಂದರೆ ಏನು ಗೃಹ ಮಂತ್ರಿಗಳು ಏನು ತಿಳ್ಕೊಂಡಾರೋ ಏನು, ಒಟ್ಟು ತಮ್ಮ ಮೇಲೆ ಬರುವಂಥ ಎಲ್ಲ ವೈಫಲ್ಯಗಳನ್ನು ಪೊಲೀಸ್ ಮೂರ್ನಾಲ್ಕು ಅಧಿಕಾರಿಗಳು ಸಸ್ಪೆಂಡ್ ಮಾಡಿಬಿಟ್ರೆ ಪರಿಹಾರ ಸಿಕ್ಬಿಡ್ತಾ? ಅದರಿಂದ ಪರಿಹಾರ ಏನಾರು ಆಗ್ತದ? ಮತ್ತು ಅವ್ರಿಗೆ ಯಾವುದೇ ರೀತಿ ಸುರಕ್ಷತೆ ಬಗ್ಗೆ ಹೇಳಿಲ್ಲ ನಿನ್ನೆ. ಬರೀ ಅದು ಒಂದು ಏನೋ ಪ್ಲಾಟ್ ಕೊಡ್ತೀನಿ, ಮನೆ ಕೊಡ್ತೀನಿ ಅನ್ನುವಂಥದ್ದು ಆಸೆಯನ್ನು ತೋರಿಸೋದು ಬಿಟ್ಟರೆ ಆ ಒಂದು ನಿರ್ಗತಿಕ ಕುಟುಂಬ, ಅದು ನಾಲ್ಕು ಮಂದಿ ಹೆಣ್ಮಕ್ಳು, ಅವರ ಅಜ್ಜಿ ಅವನ್ನ ಪಾಪ ತಾಯಿ ತೀರ್ಕೊಂಡು ಹದಿಮೂರು ವರ್ಷದ ನಂತರ ಸಾಕು ಸಲುವಿ ದೊಡ್ಡವ್ರು ಮಾಡುವಂಥ ಕಾಲದಲ್ಲಿ ಈ ರೀತಿ ಇಂಥ ಘಟನೆಗಳಾದಾಗ ಸರ್ಕಾರ ಸಂಪೂರ್ಣವಾಗಿ ತನ್ನ ಮೇಲಿನ ವೈಫಲ್ಯಗಳನ್ನು ಪೊಲೀಸ್ ಅಧಿಕಾರಿಗಳ ಮೇಲೆ ಸೇಡು ತೀರಿಸುವಂಥ ಕೆಲಸ ಮಾಡಿದ್ದಾರೆ. ಮತ್ತು ಕರ್ನಾಟಕದಲ್ಲಿ ಪೊಲೀಸ್ ಅಧಿಕಾರಿಗಳಿಗೆ ಮುಕ್ತವಾಗಿ ಅವರಿಗೆ ಯಾವುದೇ ರೀತಿಯ ಫ್ರೀ ಹ್ಯಾಂಡ್ ಇಲ್ಲ. ಅವ್ರಿಗೆ ಎಲ್ಲದರಲ್ಲೂ ಹಸ್ತಕ್ಷೇಪ. ಪ್ರತಿ ಎಮ್ ಎಲ್ ಎಗಳ ಕೆಲಸ ಏನಾಗ್ಬಿಟ್ಟಿದೆ ಅಂದರೆ ತಮ್ಮ ಬೇಕಾದವ್ರನ್ನ ಬಿಡಿಸೋದು, ತಮಗೆ ಬೇಡದವ್ರ ಮೇಲೆ ರಾಜಕೀಯ ದ್ವೇಷ ಹಾಕಿ ಕೇಸ್ ಹಾಕೋದು. ಇದೊಂದು ರೀತಿ ಪೊಲೀಸರಿಗೆ ಪೂರ್ಣವಾದಂಥ ಅಧಿಕಾರನೂ ಇಲ್ಲ. ಯಾವುದೇ ತಪ್ಪು ಇಲ್ಲಾರ್ದೇ ಘಟನೆಗಳು ಆದಾಗ ರಾಜ್ಯ ಸರ್ಕಾರ ಮಾಡಿದಂಥ ರಾಜಕೀಯ ಒತ್ತಡದಿಂದ ಕೆಲವೊಂದು ಪೊಲೀಸ್ ಇಲಾಖೆ ಅಧಿಕಾರಿಗಳು ಕೆಲಸ ಮಾಡ್ಲಿಕ್ಕೂ ಆಗ್ತಾಯಿಲ್ಲ. ಅದ್ರ ಜೋಡ ಈ ಗಾಂಜಾ ಅಫೀಮ್ ಬಗ್ಗೆ ನಿಮ್ಮದೇನು ಗೃಹ ಮಂತ್ರಿಗಳೇ, ಮುಖ್ಯಮಂತ್ರಿಗಳೇ, ನೀವು ಮೊದಲು ಅದನ್ನು ಮೂಲ ಎಲ್ಲಿ ಸಮಸ್ಯೆ ಇದೆ ಅದನ್ನು ಪೂರ್ಣವಾಗಿ ಅದನ್ನು ತೆಗೆದು ಹಾಕ್ಬೇಕು. ಕೇವಲ ಕೆಲವೊಂದು ದಿವಸ ಒಂದೇನೋ ಹಿಂದಕ್ಕೊಮ್ಮೆ ಮಾಡಿದ್ರಲ್ಲ ಬೆಂಗಳೂರಿನಲ್ಲಿ ಅಫೀಮ್ ಗಾಂಜಾದು ಒಂದು ದೊಡ್ಡ ಇಶ್ಯೂ ಮಾಡಿ ಒಬ್ಬ ಪೊಲೀಸ್ ಅಧಿಕಾರಿ ಭಾಳ ದೊಡ್ಡ ಹೀರೋ ಆಗಿಬಿಟ್ರು. ಏನು ಎಲ್ಲ ಸಿನಿಮಾ ನಟಿಯರನ್ನ ಹಿಡಿದೆ ಹಂಗೆ ಮಾಡಿ ಮುಂದೆ ಏನಾಯ್ತು, ಅದಕ್ಕೆ ಪರಿಹಾರ ಏನು? ಇವತ್ತೆಲ್ಲ ಕಾಲೇಜು ಕ್ಯಾಂಪಸ್ ಮುಂದೆ ಇವತ್ತು ರಾಜಾರೋಷವಾಗಿ ಬೆಂಗಳೂರಿನಲ್ಲಿ ಗಾಂಜಾ ಅಫೀಮ್ ಸಿಗ್ತಾಯಿದೆ. ಇದರಿಂದ ಘಟನೆಗಳು ಇಂಥ ಕ್ರಿಮಿನಲ್ ಆ್ಯಕ್ಟಿವಿಟೀಸ್ಗಳು ಆಗಲಿಕ್ಕೆ ಕಾರಣನೇ ಈ ಒಂದು ಗಾಂಜಾ ಏನೋ ಒಂದು ಇದು ಇದೆ, ಅಫೀಮದ ಒಂದು ಸೇವನೆಯಿಂದ. ಅಲ್ಲಿ ನೋಡಿ ದಾವಣಗೆರೆಯಲ್ಲಿ ಅವನು ಅವನು ಸಿಕ್ಕಿದ್ದಲ್ಲ, ಅಲ್ಲಿನೂ ಒಂದು ಇದೇ ರೀತಿ ಒಂದು ಅಟೆಂಪ್ಟ್ ಮಾಡಿದ್ರಿಂದ ಅಲ್ಲಿ ಸಾರ್ವಜನಿಕರೇ ಹಿಡಿದು ಕೊಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸರ್ಕಾರ ಎಲ್ಲಿವರೆಗೆ ಕಠಿಣ ಕ್ರಮ ಅನ್ನುವಂಥದ್ದು, ಬರೀ ಕಠಿಣ ಕ್ರಮ ಅನ್ನೋದು ಒಂದು ಡೈಲಾಗ್ ಆಗಿಬಿಟ್ಟಿದೆ. ಈಗ ನಾವು ಕ ನಮ್ಮ ಸರ್ಕಾರ ಕಠಿಣ ಕ್ರಮ ಕಡೆ ಹಿಂದೂ ನೋಡಿ ನಾವು ಕಠಿಣ ಕ್ರಮ ತಗುವಂಥ ಶೂರರು ಇದ್ದರು, ಈಗ ಅದೇ ಶೂರರು ಇಲ್ಲೂ ಮುಂದುವರೆದಾರೆ. ಗೃಹ ಮಂತ್ರಿಗಳ ಹಣೆ ಬರನೇ ಹಿಂಗಾಗಿದೆ. ಒಂದು ಸಲನೂ ಇಂಥ ಘಟನೆಗಳಾದಾಗ ಗಂಭೀರವಾಗಿ ಆ ಪೊಲೀಸ್ ಏನು ಆ ಹೆಣ್ಮಗಳು ಏನು ಬ ಮಾತಾಡಿದಳಲ್ಲ ಅವ್ರ ಮ್ಯಾಗ ಎಷ್ಟು ಆ್ಯಕ್ಷನ್ ತಗೋರಿ.
ಕೇವಲ ಐದು ನಿಮಿಷದಲ್ಲಿ ಘಟನೆ ಆಗೈತಂದರೆ C P I, A C P, D C P ಎಲ್ಲರೂ ಇಲ್ಲಿ ಸ್ಥಳಕ್ಕೆ ಬಂದಾರೆ. ಅಂದರೆ ನಿಮ್ಮ ತಪ್ಪುಗಳನ್ನು ಮುಚ್ಚಿಟ್ಕೊಳ್ಳಿಕ್ಕೆ ಇವತ್ತೇನು ಸರ್ಕಾರ ಮಾಡ್ತಾಯಿದೆ, ನಾನು ಹೇಳ್ತಾ ಇದ್ದೀನಿ ನಮ್ಮ ಗೃಹ ಮಂತ್ರಿಗಳೇ, ನಿಮ್ಗೆ ಆಗದೇ ಇದ್ದರೆ ರಾಜೀನಾಮೆ ಕೊಡಿ, ಇಲ್ಲಿಕಂದ್ರೆ ಬೇರೆ ಇಲಾಖೆ ತೊಗೊಳ್ಳಿ. ಪಾಪ ನಿಮ್ಮನ್ನು ಎಲ್ಲೋ ಬಲಿಪಶು ಮಾಡ್ಬೇಕಂತೇಳಿನೂ ಇರ್ಬೋದು ಅಂತ ನಂಗೆ ಅನ್ನಿಸ್ತದೆ. ಯಾಕಂದ್ರೆ ಒಬ್ಬ ದಲಿತ ಒಬ್ಬ ಸಚಿವ್ರನ್ನ ನಿಮ್ಗೆ ಮನಸ್ಸಿರಲಿಲ್ಲ ಗೃಹ ಮಂತ್ರಿ ಆಗ್ಬೇಕಂತೇಳಿ, ನೀವು ಬೇಜಾರಿನಿಂದ ತೊಗೊಂಡಿದ್ರಿ. ಮತ್ತು ನಿಮ್ಮ ಕಡೆ ನೀಗುವುದಿಲ್ಲ ಅಂದರೆ ಬಿಟ್ಟು ಬಿಡೋಕು, ಬಿಟ್ಟು ಬೇರೆ ಇಲಾಖೆ ತೊಗೋರಿ, ಇಲ್ಕಂದ್ರೆ ನಿಮ್ಮ ಕಡೆ ನೀಗದೇ ಇದ್ದರೆ ರಾಜೀನಾಮೆ ಕೊಡಿ. ಇಲ್ಲಿ ಇದೇ ರೀತಿ ಘಟನೆಗಳು, ಅಮಾಯಕ ಹೆಣ್ಮಕ್ಳು ಇವತ್ತು ಜನ ಹೆಣ್ಮಕ್ಳು ಹೊರಗೆ ಬರಲಾರಂಥ ಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಆಗ್ತಾಯಿದೆ. ಹಗಲತ್ತೆ ಈ ರೀತಿ ಬೆಳಗ್ಗೆ ಐದು ಗಂಟೆಗೆ ಆಗ್ತದೆ ಅಂದರೆ ರಾತ್ರಿ ನಮ್ಮ ಹೆಣ್ಮಕ್ಳಲ್ಲಿ ಏಳು ಗಂಟೆ ನಂತರ ಹೊರಗೆ ಅಡ್ಡಾಡುವ ಸ್ಥಿತಿನೂ ಈ ರಾಜ್ಯದಲ್ಲಿ ಇವತ್ತು ಆಗ್ತಾಯಿಲ್ಲ. ಅದು ಗೃಹ ಮಂತ್ರಿಗಳು ಇದಕ್ಕೆ ಕ್ರಮ ತಗೋಬೇಕು. ಏನು ನೀವು ಎಲ್ಲಿ ಏನು ಕ್ರಮ ತೊಗೊಂಡ್ರಿ? ಅವನು ಸಿಕ್ಕ, ಯಾವುದೋ ಒಂದು ಪ್ರಕರಣದಲ್ಲಿ ಸಿಕ್ಕ ತಳಿ ಸಿಕ್ಕ, ನೀವಂತರೂ ಎನ್ಕೌಂಟ್ರ್ ಮಾಡೋದಿಲ್ಲ. ಅಲ್ಲಿ ನೇಹಾ ಹಿರೇಮಠದಲ್ಲಿ ಅಲ್ಲೊಂದು ಬೇರೆ ನಿಮ್ಮದು, ಅಲ್ಲೊಂದು ನೀತಿ, ಇಲ್ಲೊಂದು ನೀತಿ. ಅವಾಗನೇ ನೀವು ಕಠಿಣ ಕ್ರಮ ತೊಗೊಂಡಿದ್ರೆ ಅವಾಗ ಎಂಥ ಘಟನೆಗೆ ಒಂದು ಏನಾದರೂ ಆ್ಯಕ್ಷನ್ ಆಗಿದ್ದರೆ ಈ ಇದು ಭಯ ಪಡ್ತಿದ್ರು. ಅದಕ್ಕೆ ನಾನು ಸರ್ಕಾರ ಬೇರೆ ಇಲ್ಲ, ಎಲ್ಲ ಪೊಲೀಸ್ ಕಾನೂನುಗಳು ಹತ್ತೊಂಬತ್ತು ನೂರ ನಲ್ವತ್ತು ಐವತ್ತಾರಾಗ ಏನದಾವ ಅಮೆಂಡ್ಮೆಂಟ್ ಆಗಿದ್ದು ಅವೇ ಅದಾವೆ. ಸ್ವಲ್ಪ ಸ್ವಲ್ಪ ಆಯಾ ಕಾಲಕ್ಕೆ ಲೋಕಸಭೆಯಲ್ಲಿ ಸ್ವಲ್ಪ ಅಮೆಂಡ್ಮೆಂಟ್ ಆಗಿದ್ದು ಬಿಟ್ಟರೆ ಮೂಲ ಏನಿದೆ ಪೊಲೀಸ್ ಆ್ಯಕ್ಟ್ ಅದೇ ಇದೆ.
ಸರ್ ಈಗ ಮತ್ತೆ ಆಂಧ್ರ ಪ್ರದೇಶದಲ್ಲಿ
ನೀವು ಅದನ್ನೇ ಉಪಯೋಗ ಮಾಡಿಕೊಂಡು ನೀವು ಅಲ್ಲಿ ಆ್ಯಕ್ಷನ್ ಮಾಡ್ಲಕತ್ತಾರಿಲ್ಲ.
ಸರ್ ಆಂಧ್ರ ಪ್ರದೇಶದಾಗ ಒಬ್ಬ ರೇಪಿಸ್ಟ್ ಎನ್ಕೌಂಟರ್ ಮಾಡ್ತಾರೆ ಸರ್.
ಹ್ಞೂ
ಇವತ್ತು ಪೊಲೀಸ್ ಜೈಲ್ನಲ್ಲಿದ್ದಾರೆ.
ಹೌದು,
ಇದಕ್ಕೇನು ಹೇಳ್ತೀರಿ? ಯಾವ ಒಬ್ಬ ಸಚಿವರು ಹೋಗ್ತಾ ಇಲ್ಲ, ಯಾವ ಒಬ್ಬ ಸಾರ್ವಜನಿಕರು ಹೆಲ್ಪ್ ಮಾಡ್ತಾ ಇಲ್ಲ.
ನಿಜ ಇದು. ನಮ್ಮಲ್ಲಿ ನಮ್ಮ ಇದೇ ಹುಬ್ಳಿಯವರೇ ಅದಾರ ಅವ್ರ ಅಧಿಕಾರಿ ಪಾಪ
ಪೊಲೀಸ್ ಪರಿಸ್ಥಿತಿ ಅಲ್ಲ, ಎನ್ಕೌಂಟರ್ ಒತ್ತಡ ನೀಡ್ತೀರಿ
ಸಜ್ಜನರ್ ಸಜ್ಜನರ್ ವಿಶ್ವನಾಥ್ ಸಜ್ಜನರ್.
ಸಜ್ಜನ್ ಅವರು. ಹೌದು,
ಅಲ್ಲ, ಎನ್ಕೌಂಟರ್ ಒತ್ತಡ ನೀಡ್ತೀರಿ, ಎನ್ಕೌಂಟರ್ ಆದ್ರೆ ಅವ್ರ ಪರಿಸ್ಥಿತಿ ಯಾರು ನೋಡ್ತಾರೆ?
ನೀವು ಎನ್ಕೌಂಟರ್ ಅಂತ ಹೇಳ್ತೀರಿ, ನೀವು ಎನ್ಕೌಂಟ್ರಿ ಅಂತ ಹೇಳ್ತೀರಿ, ಎನ್ಕೌಂಟರ್ ಮಾಡಿದ್ರೆ ಇಂಥ ಪರಿಸ್ಥಿತಿಗಳಿದಾವೆ
ಕಾನೂನಾತ್ಮಕವಾಗಿ ಎನ್ಕೌಂಟ್ರ ಉತ್ತರ ಪ್ರದೇಶನಾಗ ಹೆಂಗೆ ಮಾಡ್ಲಕತ್ತಾರ, ಅಲ್ಲಿ ಯಾಕೆ ಸಿಗಲ್ಲಾಗ್ಯಾರ ಅಧಿಕಾರಿಗಳು?
ನಾಲ್ಕುನೂರ ತೊಂಬತ್ತೆಂಟು ಎನ್ಕೌಂಟ್ರ್ ಮಾಡಿದ್ದಾರೆ ಸರ್, ಅಲ್ಲಿ ಒಂದು ಆಗಲ್ಲ.
ಹಾಂ
ಅಲ್ಲಿ ಸರ್ಕಾರ ಚೇಂಜ್ ಆದಾಗ ಗೊತ್ತಾಗ್ತದೆ ಸರ್.
ಹಾಂ ಅಲ್ಲಿ ಸರ್ಕಾರ ಏನೈತಲ್ಲ, ಯಾವುದೋ ಒಂದು ವರ್ಗವನ್ನು ನೀವು ಖುಷಿ ಪಡಿಸ್ಲಕ್ಕೆ ಒಬ್ಬ ಅಧಿಕಾರಿನ ಬಲಿ ಕೊಟ್ಟಿರಿ.
ಸರ್ಕಾರ ಚೇಂಜ್ ಆದಾಗ ಗೊತ್ತಾಗ್ತದೆ. ಅಲ್ಲ, ಅದನ್ನೇ ಸರ್ ಹೇಳ್ತಾ ಇರೋದು.
ಆಡಳಿತ ಮಾಡೋರು ಗಟ್ಟಿ ಉಳಿದ್ರಂದ್ರೆ ಅಧಿಕಾರಿಗಳನ್ನು ಇಲ್ಲಪ್ಪ ಮಾಡಬಾರ್ದು ನಾವು ನೋಡ್ಕೋತೀವಿ ಅಂದಿದ್ರೆ ಇದು ಪರಿಸ್ಥಿತಿ ಬರ್ತಿದ್ವಿ.
ಅಲ್ಲ, ಅದನ್ನೇ ಹೇಳ್ತಾರೆ ಸರ್.
ಈ ವಿಚಾರದಲ್ಲಿ ತಮ್ಮ ಸರ್ಕಾರದ ನ್ಯೂನತೆ,
ಹಾಂ, ಮೊದಲೇ ಹೇಳೀನಿ, ಎರಡು ವರ್ಷ ತೆಗೆದು ನೋಡ್ರಿ.
ಸರ್. ಹಂಗಂದ್ರೆ ನೀವೇ ಸಿ ಎಂ ಆಗ್ಬೇಕಂತ ಬಯಸಾಕತ್ತೀರ ನಂಗೆ
ಈಗ ಈಗ ಹೇಳ್ಯಾರ ಏನಾದ್ರು ಫಾಯ್ದೆ ಈಗೇನು ಲಾಭ ಆಗೋದೈತೆ?
ಈಗ ಯತ್ನಾಳ್ ಗೌಡ್ರು ಸಿ ಎಂ ಮತ್ತು ಹೋಮ್ ಮಿನಿಸ್ಟರ್ ಆದಾಗ ಇದಕ್ಕೆ ಪರಿಹಾರ ಸರ್?
ಪರಿಹಾರ ಅಂತ ರಾಜ್ಯದಾಗ.
ಅದು ರೀ ಬರೀರಿ ನೀವು ಪೇಪರ್ನವರು,
ಅಲ್ಲ, ನೀವು ಹೇಳ್ಬೇಕು ಸರ್, ನೀವು ಹೇಳ್ರಿ ಸರ್, ನೀವು ಹೇಳಿದ್ರೆ ಬರ್ತೀವಿ ನಾವು.
ಅದು ಅದನ್ನು ಬರೀದಿಲ್ಲ ನೀವು.
ಅಲ್ಲ, ಬರ್ತೀವಿ, ನೀವು
ಮತ್ತು ರಾಜಾವಲಿ ಬೆಟ್ಟದ ಹುಲಿ ಅವೇ ಬರೀಯಾರ
ನೀವು ಹೇಳಿ ಸರ್, ಅದನ್ನ ಬರ್ತೀವಿ.
ಬರ್ದಾರ ಇವತ್ತೊಬ್ರು ಬರ್ದಾರಲ್ಲ.
ಅಲ್ಲ, ಹುಲಿಗಳ ಸಂಖ್ಯೆ ಜಾಸ್ತಿ ಆಗ್ಯದ, ಹಂಗಾಗಿ
ಜಾಸ್ತಿ ಆಗಿ ಅದು ಸಮಸ್ಯೆ ಆಗಿರೋ ನಮ್ಗೆ ಕನ್ಫ್ಯೂಸ್ ಆಗತ್ ಬಿಡದ
ಶಿವಕುಮಾರ್ ಮೆಣಸಿನಕಾಯಿ ಇವತ್ತು ಬರ್ದಾರ, ಯತ್ನಾಳ್ ಹೊಟ್ಟೆ ಪ್ರವಾಸ ಮಾಡಿಲ್ಲ, ಬರೇ ಅವ ರಾಜ ಹುಲಿ ಬೆಟ್ಟದ ಹುಲಿ ಎರಡು ಓಡಾಡೋತ್ತು ಬರ್ತಾರ. ನೀವರೇನು ಪತ್ರಕರ್ತರಾಗಿರೋದ್ರಿ?
ಅಲ್ಲ, ನೀವು ಸ್ಪಷ್ಟವಾಗಿ ಏನು ಹೇಳತ್ತಿಲ್ಲ.
ನೀವು ನೀವು ಬರಿಬೇಕು ಯತ್ನಾಳ್ ಅಂತವ್ರು. ನಾ ಮಾಡಿದೆ ಬಿ ಜೆ ಪಿ ವಿಫಲ ಆಗೈತೆ ಒಬ್ಬರೇ ಬರೆದ್ರೆ
ನೀವು ಸ್ಪಷ್ಟವಾಗಿ ಹೇಳಿದ್ರೆ ಸರ್. ನೀವು ನೀವು ಅಪ್ಪ ಮಕ್ಕಳು ಅಪ್ಪ ಮಕ್ಕಳು ಅಂತ ದೂರ ಸರ್ದಿದ್ರೆ ನಾವಾರ ಏನ್ ಮಾಡಕ್ಕಾಗತ್ತೆ ಸರ್?
ಯಾವ್ದು ರೀ?
ನೀವು ನೀವು ಬರೀ ಅಪ್ಪ ಮಕ್ಕಳ ವಿರುದ್ಧ ಕೆಂಡ ಕಾರ್ತಾ ಇದ್ರಿ, ಮತ್ತೆ ಅಪ್ಪ ಮಕ್ಕಳು ಅಪ್ಪ ಮಕ್ಕಳು ದೂರ ಸರಿದ್ರಿ.
ಚಂಡ ಹೌದು. ನೀವು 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 ಚಾನಲ್ದವ್ರು ಏನಾಗಿರ ಅಂದ್ರೆ ಬರೀ ಅಪ್ಪ ರಾಜ ಹುಲಿ ಬೆಟ್ಟದ ಹುಲಿ, ರಾಜ ಹುಲಿ ಬೆಟ್ಟದ ಎರಡು ಹುಲಿಗಳ
ಹೋದ್ ಸರ್, ಈಗ ಮುಂದೆ ಸಿ ಎಂ ಸಿ ಎಂ ಆಗ್ಬೇಕಂತ ಪ್ಲಾನ್ ಇದೆಯಾ ಸರ್?
ಅಲ್ಲ, ಒಟ್ಟ ಸರ್
ಹೆಂಗ
ಸ್ಪಷ್ಟತೆ ಕೊಟ್ರೆ ನಾವು
ಎಲ್ಲ ಯತ್ನಾಳ್ ಹುಳಿ ಒಟ್
ಎದ್ರ ಸ್ಪಷ್ಟತೆ ರೀ.
ಸಿ ಎಂ ಸಿ ಎಂ ಆಗ್ತಾರೋ ಗೃಹ ಸಚಿವರು ಆಗ್ತಾರೋ ಮುಂದೆ
ಮಾನ್ಯ ಈಗ ನಮ್ಮ ನೆಹರು ಮೈದಾನದಾಗ ಹೇಳಿನಲ್ರಿ, ಮತ್ತೇನೇನು ಹೇಳ್ಬೇಕು?
ಹೇಳ್ರಿ ಸರ್ ಇನ್ನೊಂದ್ಸಲ ಹೇಳಿ ಸರ್.
ನೀವು ಎಲ್ಲ ಹಳೀದು ರಿಪೀಟ್ ನಾನು ಎಲ್ಲ ಹಿಂದಿನ ನೋಡ್ಸ್ ಬರ್ತೀನಿ.
ವಿಶ್ವಾಸ ಜಾಸ್ತಿ ಆಗುತ್ತಂತ ಸರ್ ಹೇಳ್ಬೇಕಲ್ಲ
ಒಂದು ಮಾತು ಹೇಳ್ತೀನಿ, ಎಂದು ನಾವು ಹೇಳಿದ್ದು ನಾವು ಹೊಳ್ಳಿ ತಗೊಂಡಿಲ್ಲ. ನಾ ಹಾಗೆ ಹೇಳಿಲ್ಲ, ಮಾಧ್ಯಮದವರು ತಿರುಚಿ ಬರ್ದಾರ. ಒಮ್ಮೆ ಅದೋದು ಇದ್ರೆ ಹೇಳ್ರಿ, ನಿಮ್ಗೆ ಒಂದು ಲಕ್ಷ ರೂಪಾಯಿ ಬಹುಮಾನ ಕೊಡ್ತೀನಿ.
ಸರ್, ಒಟ್ಟು ಯತ್ನಾಳ್ ಅವರು ಸಿ ಎಂ ಆದ್ರೆ ಇದೆಲ್ಲ ಪರಿಹಾರ ಆಗ್ತೈತೆ ಅಂತೀರಿ.
ನಾ ಹಂಗೆ ನಾನು ಪ ನೋಡ್ರಿ, ನಾ ಆಗ್ಬೇಕಂತ ಹೇಳೋದಿಲ್ಲ. ಕಾನೂನು ಸುವ್ಯವಸ್ಥೆ ಸರಿ ಮಾಡಬೇಕು. ನೀವು ಜಾತಿ ಮೇಲೆ ಕೋದ್ರ ಮೇಲೆ ಇದನ್ನು ಮಾಡ್ಕೋತ ಹೋದರೆ ಮತ್ತು ನೋಡ್ರಿ, ಹಿಂದುಳಿದ ವರ್ಗದವ್ರಿಗೆ ಇವತ್ತು ಒಂದು ಈ ರೀತಿ ಆಯ್ತು. ಪಾಪ ಅವ್ರದ್ದು ಏನು ಏನೈತಿ ಪರಿಸ್ಥಿತಿ?
ಸರ್ ಈಗ
ಆ ದ ಆ ಹೆಣ್ಮಗಳು ತಾನು ಲಗ್ನ ಆಗ್ಲಾರ್ದೆ ತನ್ನ ತಂಗಿನ ಲಗ್ನ ಮಾಡಿ, ಒಂದು ಸಣ್ಣ ಹುಡುಗಿ, ಅಕ್ಕಿನೂ ಏನು ದೊಡ್ಡಕ್ಕೆಲ್ಲ. ಈಗ ಅವ್ರಿಗೇನು ರಕ್ಷಣೆ? ಬರೀ ಬಂದರು, ಹೋಮ್ ಮಿನಿಸ್ಟ್ರಲ್ಲಿ ಬಂದರು, ಸಾಂತ್ವನ ಹೇಳಿದ್ರು, ಹೋಗಿಬಿಟ್ರು. ಒಂದು ಮನೆ ಕೊಡ್ತೀವಿ, ಒಂದು ಮನೆ ಪರಿಹಾರ ಅಲ್ಲದೆ ಅವರ ಜೀವನ ಭದ್ರತೆ ಬೇಕಲ್ಲ. ಈಗ ಅವು ಅವ್ರ ಮನ್ಯಾಗ ಒಬ್ರು ಏನೋ ಪಾಪ ಇನ್ನೊಂದು ಹುಡುಗಿ ಆಕಿ ಇದು ಸುಸೈಡ್ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡಿದ್ರು.
ಸರ್ ಈಗ ನೀವು
ಇದೆಲ್ಲ ಸೀರಿಯಸ್ ಐತ್ರಿ. ಅದಕ್ಕೆ ಹಾಂ
ಇರಾಕ್ ಮನಿ ಕೊಡಬೇಕು.
ಹಾಂ ಇಲ್ಲ, ನಾವೇನು ಒಂದು ಒಂದು ಕೋಮಿನ ವಿರುದ್ಧನೇ ಇವು ಬಂದರು ಅಂತನ್ನಂಥದ್ದಲ್ಲ. ಅದು ಒಟ್ಟಾರೆ ಸುರಕ್ಷತೆ ಅನ್ನುವಂಥದ್ದು ಇವತ್ತು ಕರ್ನಾಟಕದಲ್ಲಿ ಹೆಣ್ಮಕ್ಳಿಗಿಲ್ಲ. ಈ ಸರ್ಕಾರ ಜಾತಿಯ ಆಧಾರದ ಮೇಲೆ ಪ್ರಕರಣಗಳನ್ನು ಇದು ಮಾಡ್ಲಕತ್ತದ. ಇವತ್ತು ಎಲ್ಲರೂ ಜಾತ್ಯತೀತ ಅಂದ್ರೆ ಎಲ್ಲ ಸಮುದಾಯದವ್ರದ ನ್ಯಾ ರಕ್ಷಣೆ ಕೊಡಬೇಕಲ್ಲ. ಅದಕ್ಕಿದ್ದಂಥ ಇಂಟ್ರೆಸ್ಟ್ ಇದಕ್ಕಿಲ್ಲ, ಇದಕ್ಕಿದ್ದಂಥ ಇದನ್ನು ಈಗ ಇಷ್ಟೆಲ್ಲ ಕ್ರಮ ತೊಗೊಂಡ್ರಲ್ಲ, ಈಗ ಅದನ್ನೇ ಮೊದಲೇ ಕ್ರಮ. ಮೊದಲೇ ನೀವು ಮೂಲ ಅಂದ್ರೆ ಎಲ್ಲರೂ ಹೇಳೋದು ಹುಬ್ಳಿ ಧಾರವಾಡದಾಗ ಗಾಂಜಾ ಅಫೀಮು, ಇದನ್ನು ನೀವು ಇದು ಮಾಡಿರಿ ಸಂಪೂರ್ಣವಾಗಿ. ಇಲ್ಲಕಂದ್ರೆ ಇಡೀ ಯುವಜನಾಂಗನೇ ಹಾಳಾಗಿ ಹೋಗ್ತದೆ. ಇವತ್ತು ಬೆಂಗಳೂರಿನಾಗ ಏನಾಗ್ಲಕತ್ತದ?
ಸರ್ ಇವಾಗ ಬರೀ ಪೊಲೀಸ್ ಅಧಿಕಾರಿಗಳು ಅಷ್ಟ ಅದನ್ನ ಮಾಡಬೇಕು ಅಥವಾ ಜನಪ್ರತಿನಿಧಿಗಳು ಕೈ ಜೋಡಿಸ್ಬೇಕಾ ಅಂತ?
ಜನಪ್ರತಿನಿಧಿಗಳ ಮೇಲಿನ ದೊಡ್ಡ ಜವಾಬ್ದಾರಿ ಐತ್ರಿ. ಬರೀ ಪೊಲೀಸರು ಮಾಡ್ಲಿಕ್ಕೆ ಆಗೋದಿಲ್ಲ, ಪೊಲೀಸರು ಫ್ರೀ ಹ್ಯಾಂಡ್ ಕೊಡಬೇಕು.
ಆಗಲ್ಲ ಸರ್. ಅಲ್ಲ, ಈಗ ತಮ್ಮ ತಮ್ಮ ವಾರ್ಡ್ನಲ್ಲಿ ಕಾರ್ಪೊರೇಟ್ಗಳು ಇರ್ತಾವು, ತಮ್ಮ ವಾರ್ಡ್ನಾಗ ಏನ್ ನಡೀತೈತೆ ಕಾರ್ಪೊರೇಟ್ ಗೊತ್ತಿದ್ದೇ ಇರ್ತೈತೆ. ಪೊಲೀಸ್ ಹೊರತುಪಡಿಸಿ ಕಾರ್ಪೊರೇಟ್.
ನೋಡ್ರಿ, ಕಾರ್ಪೊರೇಟರ್ದು ಒಂದು ಇತಿಮಿತಿ ಇದೆ, ಅವರು ಡೆವಲಪ್ಮೆಂಟ್ ನೋಡ್ತಾರೆ. ಇವು ಯಾವ ವೈಯಕ್ತಿಕ ಈಗ ಒಮ್ಮೊಮ್ಮೆ ಏನಾಗ್ತದೆ, ಇವು ಕ್ರಮ ತೊಗೊಂಡ್ರಪ್ಪ ಸರ್ಕಾರ, ಅವಾಗ ಆ ಪ್ರಕರಣದಾಗನೇ ನೀವು ಏನು ಸ್ಟ್ರಿಕ್ಟ್ ಆ್ಯಕ್ಷನ್ ಏನು ತೊಗೊಂಡ್ರಿ?
ಇದು ಮಾಡಂತ ಹೇಳಿಲ್ಲ ಸರ್. ತನಿಖೆ ಬರೋಬ್ಬರಿ ಮಾಡ್ರಿ.
ಸರ್. ಸಿ ಐ ಡಿ ಕೊಟ್ಟಿದ್ದಾರೆ ಸರ್ ಅದನ್ನ, ಆ ಪ್ರಕರಣ ನೇಹ ಪ್ರಕರಣವನ್ನ ನೇಹ ಪ್ರಕರಣ ಸಿ I D ಕೊಟ್ಟಿದ್ದಾರೆ.
ಯಾವ್ದು ಯಾವ್ದು ರೀ? ನಾವು ಹೇಳಿದ್ದೇವನು ಸಿ ಬಿ ಐ ಹೇಳಿದ್ದೀವಿ.
ನೀವು ಒಂದು ಹೇಳ್ರಿ ಸರ್, ಒತ್ತಾಯ ಮಾಡ್ರಲ್ಲಿ ಅಧಿವೇಶನ ಒತ್ತಾಯ ಸರ್, ಇದು ಸಿ ಬಿ I ಕೊಡ್ರಿ ಅಂತ ಹೇಳಿದ್ರಿ
ಯಾವುದು ಅದು ಮಾಡ್ತೀವಿ ರೀ. ನಾಳೆ ಅಧಿವೇಶನದಾಗ ಕರ್ನಾಟಕದಲ್ಲಿ ಏನೋ ನಮ್ಮದು ಇದು ಏನೋ ನಡೆದದಲ್ಲ, ಇದು ಒಟ್ಟಾರೆ ಒಂದು ಅರಾಜಕತೆ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ನಾವು. ಅದಕ್ಕೆ ನಾವು ಗಟ್ಟಿ ಇದ್ದೀವಿ. ನಾವೇನು ಯಾರು ಮುಲಾಜನಾಗೂ ಇಲ್ಲ, ಯಾರ್ದು ಕೂಡ ಅಡ್ಜಸ್ಟ್ಮೆಂಟ್ ಇಲ್ಲ, ಏನು ತಿಳ್ಕೊಂಡ್ಬಿಡ್ರಿ. ನಾವೇನಾದ್ರು ಹೊಂದಾಣಿಕೆಯಾಗಿ ಎಲ್ಲ ಸಿದ್ದರಾಮಯ್ಯಗೆ ಅನ್ಸೋದಿಲ್ಲ, ಡಿ ಕೆ ಶಿವಕುಮಾರ್ಗೆ ಅನ್ಸೋದಿಲ್ಲ. ನಾವು ನೇರವಾಗಿಯೇ ಮಾತಾಡ್ತೀವಿ. ಸರ್ಕಾರದ ಎಲ್ಲಿ ವೈಫಲ್ಯ ಆಗೈತಿ, ಎಲ್ಲಿ ಇವರ ಕಾನೂನು ವ್ಯವಸ್ಥೆ ಯಾವ ರೀ ಯಾಕೆ ಕೆಟ್ಟದ, ಅಧಿಕಾರಿಗಳ ಮೇಲೆ ನಿಯಂತ್ರಣ ಇಲ್ಲ. ನೀವು ನಿಮ್ಗೆ ಬೇಕಾದಂಥ ಅಧಿಕಾರಿಗಳನ್ನ ಹಾಕ್ಕೊಂಡು ಬರ್ತೀರಿ, ಆದ್ರೆ ಅವ್ರ ಅಧಿಕ ಅಧಿಕಾರಿಗಳಿಗೆ ನೀವು ಮುಗ್ದಾನೆ ಹಾಕಿದಿರಿ, ಅದರಿಂದ ಈ ಕಾನೂನು ವ್ಯವಸ್ಥೆ ಹಾಳಾಗ್ಲಾಕತ್ತೈತಿ.
ಸರ್. ಕಾನೂನು ವ್ಯವಸ್ಥೆ ಹಾಳಾಗ್ಯದ ಅಂತ ನೀವು ಹೇಳ್ತಿರಲ್ಲ, ಅದೇ ಅಂಕಿ ಸಂಖ್ಯೆಗಳನ್ನು ಇಟ್ಕೊಂಡು ನಿನ್ನೆ ಹೋಮ್ ಮಿನಿಸ್ಟರ್ ಹೇಳಿದಾರೆ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇಷ್ಟು ಕೊಲೆಗಳಾಗಿದ್ದಾವೆ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇಷ್ಟು ಕೊಲೆಗಳಾಗಿದ್ದಾವೆ, ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ಇಷ್ಟು ಕೊಲೆಗಳಾಗಿದ್ದಾವೆ.
ನಾನು ನಿನಗೆ ಕೊಟ್ಟಿನಿ ಅದನ್ನು.
ಹಾ, ಅಷ್ಟು ಕೊಲೆಗಳಾಗಿದ್ರಲ್ಲಿ ಬಿಜೆಪಿ ಅಧಿಕಾರಾವಧಿಯಲ್ಲಿ ಕೂಡ ಕೊಲೆಗಳಾಗಿದಾವ ಅಂತ ಹೇಳ್ತಾರೆ ಅವರು.
ಈಗ ಎಲ್ಲ ಎಲ್ಲ ಪತ್ರಿಕೆಗಳೇ ಬರ್ದವಲ್ರಿ, ಎಲ್ಲ ಪತ್ರಿಕೆಗಳು ಮಾಧ್ಯಮದವರೇ ಫ್ರಂಟ್ ಪೇಜಿಗೆ ಹಾಕ್ಯಾರ ಈ ವರ್ಷ ಎಷ್ಟು ಕೊಲೆ ಆಗ್ಯಾವ.
ಹಾ, ಮತ್ತೆ ಕಾನೂನು ವ್ಯವಸ್ಥೆ ಯಾವ ಸಂದರ್ಭದಲ್ಲಿ ಆಗಿದೆ
ಸರ್, ಈ ವರ್ಷದ್ದಲ್ಲ, ಹಿಂದೆ ಹಿಂದಿನ ವರ್ಷದ ಹಿಂದಿನ ವರ್ಷದ್ದು ಕಂಪೇರ್ ಮಾಡಿದಾಗ
ಆ
ಕಂಪೇರ್ ಮಾಡಿದಾಗ ಈ ವರ್ಷದ ಕಡಿಮೆ
ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗಲೂ ಇದೇ ಪ್ರಮಾಣದಲ್ಲಿನೇ ಇದೆ, ಆಯ್ತಾ?
ಇಲ್ಲಿ ನಾಲ್ಕು ತಿಂಗಳನಾಗ ಇಷ್ಟ ಆಗ್ಯಾವ ಹದಿನೈದು ಈ ವರ್ಷ.
ಕೊಲೆಗಳ ಸಂಖ್ಯೆ ಇರ್ಬೋದು, ಮತ್ತೆ ಬೇರೆ ಬೇರೆ ಇದ್ರದ್ದು.
ನೂರ ತೊಂಬತ್ತೆಂಟು.
ನೀವು ನೀವೇ ಪತ್ರಿಕೆದವ್ರು ಬರ್ದಿರಲ್ಲ, ನೀವು ಒಂದು
ಈಗ ಏನ್ ಬಹಳ ವ್ಯತ್ಯಾಸಗಳೇನಾಗಿಲ್ಲ. ನಾವೇ ನಾವೇ ಹೇಳಕತ್ತೀವಲ್ಲ, ಅಲ್ಲ ನಾವೇ
ಸರ್, ನೀವು
ವರ್ಷದಲ್ಲಿ ಕಾನೂನು ಕಾನೂನು
ಹೇಳಕತ್ತಲ್ಲ, ಈಗಲೂ ನಾವೇ ಹೇಳಕತ್ತೀವಲ್ಲ.
ಕಾನೂನು ವ್ಯವಸ್ಥೆ ಹಾಳಾಗಿದೆ ಅಂತಗೋಸ್ಕರ ಹೇಳಿದ
ಇಟ್ಟು ಕೊಲೆ ಆಗ್ಯಾವ, ಇಟ್ಟು ದರೋಡೆ ಕ್ರಮ ನೀವು ರಾಜೀನಾಮೆ ಕೊಡತ್ತೇಳಿ ನಾನು ಅರಗ ಜ್ಞಾನೇಂದ್ರಗೆ ಹೇಳೇನಿ, ಬೊಮ್ಮಾಯಿಗೆ ವಿಧಾನಸಭೆ ಒಳಗೆ ಹೇಳೇನಿ, ಕೆ ಜಿ ಹಳ್ಳಿ ಕೆ ಜಿ ಹಳ್ಳಿ ಡಿ ಜಿ ಹಳ್ಳಿ ಒಳಗೆ ಒಂದು ಎರಡು ನಾಲ್ಕು ಎನ್ಕೌಂಟ್ರ್ ಮಾಡಿದ್ರೆ, ಈ Hubballi ಒಳಗೆ ಏನು ಪೊಲೀಸ್ ಸ್ಟೇಷನ್ದಾಗ ಹೊಕ್ಕಿರಲ್ಲ, ಅವಾಗ ಒಂದು ಎರಡು ಎನ್ಕೌಂಟ್ರ್ ಮಾಡಿದ್ರೆ ಈಗ ಈ ಬೊಮ್ಮಾಯಿಯವರು ಈ ನಮ್ಮ ಅರಗ ಜ್ಞಾನೇಂದ್ರ ಸಲುವಾಗಿನೇ ನಮಗೆ ಪಕ್ಷದವ್ರು ಈಗ ಬುದ್ಧಿ ಕಲ್ಸ್ಯಾರ ಜನ.
ಅಂದ್ರೆ ಏನು ವ್ಯತ್ಯಾಸಗಳಾಗಿಲ್ಲ ಅಂತ ಆಯ್ತು.
ಅದನ್ನು ಹೇಳೇನಿ, ಮತ್ತೆ ಯಾಕೆ ನೀವು ಅದನ್ನು ಹೊಳ್ಳಿಕೆ
ಸರ್ ಈಗ
ಇರಲಿ ಬಿಡ್ರಿ.
ಕೇಳ್ಬೇಕತ್ತೀರಿ?
ಸರ್ ಈಗ
ಒಟ್ಟು ಬೆಂಕಿ ಹಚ್ಚೋದು ಬಿಟ್ರೆ ಕೆಲಸ.
ನೋಡ್ರಿ
ಸರ್, ನೀವು ಬೆಂಕಿ ಅಲ್ಲ
ನಾವೇ
ನೋಡ್ರಿ ಈಗ ಎನ್ಕೌಂಟರ್ ಎನ್ಕೌಂಟರ್
ಸರ್,
ಚಲೋ ನೀವು.
ಬಗ್ಗೆ ಬಹಳಷ್ಟು ಮಾತಾಡ್ತೀರಿ ತಾವು.
ಯತ್ನಾಳ್ ಸರ್.
ನಿನ್ನೆ ಹೋಮ್ ಮಿನಿಸ್ಟರ್ ಏನಂದ್ರೆ ಅದ್ರ ತಕ್ಕಂತ.
ಎರಡು ಎರಡು ಕೋಟಿ ರೂಪಾಯಿ ಇಲ್ಲಿ ಆಗ್ತಾವೆ. ಮತ್ತು ನೀವು ಅವ್ರ ಮ್ಯಾಗ ಹೆಂಗೆ ಒಬ್ಬ ಎಮ್ ಎಲ್ ಎ, ಈಗ ನಾನು ನನ್ನ ಕ್ಷೇತ್ರದಾಗ ಅದೀನಿ, ಯಾವ ಪೊಲೀಸ್ ಅಧಿಕಾರದ ಒಂದು ರೂಪಾಯಿ ತಗೋದಿಲ್ಲ, ಏನೂ ಇಲ್ಲ, ಸರಿಯಾಗಿ ಕೆಲಸ ಮಾಡ್ತಾರೆ ಅವರು. ನಾವೇ ಕೂತು ತಿಂಗಳ ಹತ್ತು ಕೋಟಿ ರೂಪಾಯಿ ಕೊಡೋಪ್ಪ, ನಾ ಸಿ ಎಮ್ ಕೊಡೋದದ, ಹೋಮ್ ಮಿನಿಸ್ಟರ್ ಕೊಡೋದದ, ನನಗೆ ಮತ್ತು ಅಲ್ಲಿ ಲೋಕಲ್ ಎಮ್ ಎಲ್ ಎ ಕೊಡು ಅಂದ್ರೆ ಮತ್ತು ಅವರು ಗಾಂಜಾನೂ ಬಿಡಬೇಕಾಗ್ತದೆ. ಎಲ್ಲ ಅಕ್ರಮ ವ್ಯವಹಾರಗಳು ಪ್ರಾರಂಭ ಆಗೋದೇ ಈ ಭ್ರಷ್ಟಾಚಾರದಿಂದ.
Correct sir.
ಈ ಭ್ರಷ್ಟಾಚಾರದಿಂದ ನೀವು ಹೊರಗೆ ಬಂದ್ರೆ ಮಾತ್ರ ಆಡಳಿತ ಕೊಡ್ಲಕ್ಕೆ ಬರ್ತದೆ. ಈ ಆಡಳಿತ ನಿಮ್ಗೆ ಕೊಡೋದು ಆಗೋದಿಲ್ಲ. ನೀವು ಗ್ಯಾರಂಟಿಯಿಂದ ಯಾವ ಶಾಸಕರು ಸಮಾಧಾನ ಇಲ್ಲ, ಮತ್ತು ಉಸ್ತುವಾರಿ ಮಂತ್ರಿಗಳಿಗೆ ಏನೂ ಉತ್ಪನ್ನ ಇಲ್ಲ. ಮ್ಯಾಗನು ಕಳಿಸ್ಬೇಕಲ್ರಿ, ಎಲ್ಲ ರಾಜ್ಯದ ಚುನಾವಣೆ ಕಳಿಸ್ಬೇಕು. ಮತ್ತು ಪೊಲೀಸ್ ಅಧಿಕಾರಿಗಳು ಅವರು ಏನು ಮೊದಲು ಮಾತಾಡಿ ಬಂದಿರ್ತಾರೆ, ಮುಂದೆ ಕೊಡಲಿಲ್ಲ ಅಂದ್ಕೊಳ್ಳಿ ಇದೇನೇ ಹೋದಾಗ ಅವ್ರು ಸಸ್ಪೆಂಡ್ ಮಾಡಿಬಿಡ್ತಾರೆ. ನಿನಗೆ ಹೇಳಿದ್ದೆ ಆಟ ಕೊಟ್ಟು ತಂದೆ ನೀ ಕೊಟ್ಟಿಲ್ಲ, ಅದಕ್ಕೆ ಇದು ಸಿಕ್ಕಿ ಬಾ ಮಗನ ಅಂತೇಳಿ ಅದು ಪಾಪ ಅದು.
ಸರ್, ಇಲ್ಲಿನ ಸ್ಥಳೀಯ ಶಾಸಕರು ಮೊನ್ನೆ ಪ್ರಸಾದ್ ಹೆಬ್ಬಾಯಿ ಅವರು ಲೇಟ್ ಆಗಿ ಬಂದು ಸಾಂತ್ವನ ಈ ಸಂದರ್ಭದಲ್ಲಿ ನಾವು ಕೇಳುವಂತ ಒಂದು
ಎಷ್ಟು ದಿವ್ಸಕ್ಕೆ ಬಂದ್ರೆ ಇಲ್ಲ ಅವನಿಗೆ. ಇಲ್ಲಿ ಕೆಲವೊಂದು ಕಡೆ ಹಂಗೆ ಅದಾವ ಕ್ಷೇತ್ರಗಳು. ಅದಕ್ಕೆ ಅವ್ರಿಗೆ ಈ ಕಡೆ ಲಕ್ಷ್ಯ ಇಲ್ಲ ಅವ್ರದ್ದು, ಅವ್ರ ಲಕ್ಷ್ಯ ಬೇರೆ ಕಡೆ ಐತಿ. ಅವ್ರ ಲಕ್ಷ್ಯ ಅಲ್ಲಿ ಎಲ್ಲೋ ಮೈಸೂರಿನಾಗ ಟಿಪ್ಪು ಸುಲ್ತಾನ್ ವಿಮಾನ ನಿಲ್ದಾಣಕ್ಕೆ ಹೆಸರು ಇಡೋದ್ರ ಕಡೆ ಗಮನ ಐತೆ ಅವ್ರದ್ದು.
ಹಳೆ ಹುಬ್ಳಿಗೆ ಐತೆ ಸರ್, ಹಳೆ ಹುಬ್ಳಿಗೆ ಐತೆ ಲಕ್ಷ.
ಹಾಂ, ಹಳೆ ಹುಬ್ಳ್ಯಾಗ ಐತಿ, ಮೈಸೂರು ವಿಮಾನ ನಿಲ್ದಾಣ ಮ್ಯಾಗ ಐತಿ. ವಿಧಾನಸೌಧದಾಗ ಹೇಳಿದ್ರು ಅದಕ್ಕೆ ಟಿಪ್ಪು ಸುಲ್ತಾನ್ ಇದು ಇಟ್ಟಿರ್ಬೇಕಂತ. ಮತ್ತು ಆ ಮೆಂಟಾಲಿಟಿ ಇದ್ದವ ಯಾಕೆ ಬರ್ತಾನೆ ಇಲ್ಲಿ?
ಸರ್, ಈಗ ಮಹಾ
ಬರಬೇಕಾಗಿತ್ತು, ಇಲ್ಲಿನೂ ಬರಬೇಕಾಗಿತ್ತು. ನೇರ ಮಟ್ಟಕ್ಕೆ ಬಂದಿದ್ರಲ್ರಿ ಅವ್ರದ್ದೇ ಎಲ್ಲ ಕ್ಷೇತ್ರ.
ಹೌದು.
ಹಾಂ, ಅದು ಹಿಂದ್ರಗಡೆ ಬಂದರು.
ಇಲ್ಲೇ ಬಂದಿದ್ರು.
ಅದು ನೀನು ನೀನು ಅದು ಗೃಹ ಮಂತ್ರಿಗಳು ಜೋಡ
ಸರ್ ಅಲ್ಲ
ಅಲ್ಲ, ಘಟನೆ ಆಗಿ ನಾಲ್ಕು ದಿವಸ ಅದಾದ್ಮೇಲೆ ಬಂದ್ರ ಸರ್.
ಬಂದರು. ನಾಲ್ಕು ಒಬ್ಬ ಇಲ್ಲಿ ಲೋಕಲ್ ಎಮ್ ಎಲ್ ಎ ಹಾಂ ತನ್ನ ಕ್ಷೇತ್ರದಾಗ ಆದ್ರೂ ಅವ್ರಿಗೆ ಇದು ಇಲ್ಲ ಅಂದಮೇಲೆ ಇದು ಕಾಂಗ್ರೆಸ್ ಆಡಳಿತ ಹೆಂಗೆ ಕರ್ನಾಟಕದಾಗನು ನೀವು ಒಬ್ಬ ಎಮ್ ಎಲ್ ಎ ಅಂದೇ ಹೇಳ್ರಿ. ನೀವು ಎಮ್ ಎಲ್ ಎನೇ ನೋಡ್ಬೇಕಲ್ಲ, ಗಾಂಜಾ ಅಫೀಮ್ ಎಲ್ಲಿ ಇದು ಆಗಲಕತ್ತ. ಈಗ ನನ್ನ ಕ್ಷೇತ್ರದಾಗ ಎಲ್ಲಿ ಒಂದು ಅಂಕಿ ಲಾಟ್ರಿ ನಡೀತೈತಿ, ಎಲ್ಲಿ ಗಾಂಜಾ ಅಫೀಮ್ ನಡೀತದೆ, ಎಲ್ಲಿ ಕ್ಲಬ್ಗಳು ನಡೀತಾವು. ನಾವು ಎಸ್ ಪಿಗೆ ಹೇಳ್ತೀವಿ, ನಾವು ಇದು ನಡೀದಿಲ್ಲ, ನಾವು ಅಲ್ಲಿ ಬಿಜಾಪುರ್ನಾಗ ಹೇಳ್ತೀವಿ. ಹಂಗೆ ಹೇಳಿ ಎಮ್ ಎಲ್ ಎನ್ ಕೆಲಸ ಏನು, ಬರೀ ಟ್ರಾನ್ಸ್ಫರ್ ಮಾಡೋದು, ರೊಕ್ಕ ತಿನ್ನೋದು ಅಟ್ಟೆ ಏನು ರೀ? ಅದೇ ಮಾಡ್ಲಕತ್ತಾರೆ ಈಗ. ಪಾಪ ಅವ್ರಿಗೂ ಮತ್ತೊಂದು ಯಾವ ಹಾದಿನೇ ಇಲ್ಲ.
ಸರ್ ಈಗ ಮಹಾರಾಷ್ಟ್ರ ಮಾದರಿ ಅಂದ್ರೆ ನಿಮ್ಮ ನಾಯಕರು ಹೇಳ್ತಾ ಇದ್ದಾರೆ ಸರ್ಕಾರ ಪತನ ಆಗುತ್ತೆ ಲೋಕಸಭಾ ಚುನಾವಣೆ ನಂತರ ರಾಜ್ಯ ಸರ್ಕಾರ.
ಏನು ಪತನ ಮಾಡಿ ಏನು ಮಾಡೋದೈತ್ರಿ?
ಅಲ್ಲ, ನಮ್ಗೆ ಗೊತ್ತಿಲ್ಲ, ನಿಮ್ಮ ನಾಯಕರು ಹೇಳ್ತಾ ಇದಾರೆ.
ಈ ಈ ಇಂಥವ್ರನ್ನ ತೊಗೊಂಡು ಮತ್ತೆ ಸರ್ಕಾರ ಮಾಡೋದಾ?
ಅಲ್ಲ, ನಿಮ್ಮ ನಾಯಕರು ಹೇಳಕತ್ತ, ನಾವಲ್ಲ.
ನೋಡ್ರಿ, ಆ ರಾಜಕೀಯವಾಗಿ ಏನಾಗ್ತಾವು ಎಲ್ಲ ಅಸಮಾಧಾನ ಅಂತೂ ರಗಡೆ ಐತಿ. ಅಲ್ಲಿ ಒಳ್ಳೆ ಕೆಲವೊಂದು ಶಾಸಕರಿಗೆ ಏನಪ್ಪ ಇದು ಏನು ಅದೇ ಹೇಳೋದಲ್ಲ ಅಗಳೇ, ಯಾವ ಭೂಮಿ ಪೂಜೆ ಇಲ್ಲ, ಟೆಂಡರ್ ಇಲ್ಲ. ಈ ವರ್ಗಾವಣೆ ಎಟ್ಟು ವರ್ಷಕ್ಕೊಮ್ಮೆ ಬರೋದಲ್ರಿ ಇದು. ಹೀಗಾಗಿ ಅವರು ನಾರಾಜ ಅದಾರ.
ಈಗ ಅದು ಎರಡು ವರ್ಷಕ್ಕೊಮ್ಮೆ ಮಾಡ್ಬೇಕಂದ್ ಮಾಡ್ಯಾರ ಸರ್.
ಆಡಳಿತ ವ್ಯವಸ್ಥೆ ಕುಸದೈತಿ. ಹಾಂ,
ಎರಡು ವರ್ಷಕ್ಕೊಮ್ಮೆ ಮಾಡ್ಬೇಕಂದ್ ಮಾಡ್ಯಾರ ಅದನ್ನು. ಈಗ
ಯಾವ್ದು ರೀ?
ಟ್ರಾನ್ಸ್ಫರ್
ವರ್ಗಾವಣೆ ನಿನ್ನೆ ಹೋಮ್ ಮಿನಿಸ್ಟರ್ ಹೇಳೋಗ್ಯಾರ.
ವರ್ಗಾವಣೆ.
ಎರಡು ವರ್ಷಕ್ಕೆ ಮಾತ್ರ.
ನಾನೇ ಅದನ್ನು ರೇಸ್ ಮಾಡಿದ್ರಿ.
ಅಲ್ಲಿ ಇಲ್ಲಿ ಹೇಳೋದ್ರು ಸರ್.
ಕನಿಷ್ಠ ಪೊಲೀಸ್ ಅಧಿಕಾರಿಗಳು ಒಂದು ಪೊಲೀಸ್ ಸ್ಟೇಷನ್ ನೀವು ಹಾಕಿದ್ರಂದ್ರೆ ಅವ್ರು ತಿಳ್ಕೊಳಕ್ಕೆ ಒಂದು ವರ್ಷ ಬೇಕು. ಆ ಏರಿಯಾದಾಗ ಗುಂಡಾಗಳು ಯಾರು ಅದಾರ, ಕ್ರಿಮಿನಲ್ಸ್ ಯಾರು ಅದಾರ, ಅಲ್ಲಿ ಜನರ ಚಟುವಟಿಕೆ ಏನದ ಎಲ್ಲ ತಿಳ್ಕೊಳಕ್ಕೆ ಒಂದು ವರ್ಷ ಬೇಕು ರೀ. ಮುಂದೆ ಒಂದು ವರ್ಷ ಒಂದು ಸರ್ವಿಸ್ ಮಾಡ್ಬೇಕು. ಇವ್ರು ಏನು ಮಾಡ್ತಾರೆ, ಸರ್ಕಾರ ಎಮ್ ಎಲ್ ಎಗಳು ಕೆಲಸ ಅಂದ್ರೆ ಹನ್ನೊಂದನೇ ತಿಂಗಳಿಗೆ ವ್ಯಾಪಾರ ಚಾಲು ಮಾಡ್ತಾರೆ ಅಧಿಕಾರಿಗಳು ಜೋಡ. ನೋಡಪ್ಪ, ಒಂದು ವರ್ಷ ಹಾಕ್ಲಕ್ಕೆ ಬತ್ತು, ಏನು ತಂದು ಕೊಡ್ತೀವೋ ನೀನು ಬೇರೆ ಬೇರೆ ಹೆಚ್ಚು ಕೊಡ್ತೀನಿ ಅಂದಾನ. ಆ ಹನ್ನೊಂದು ಹನ್ನೊಂದು ತಿಂಗಳದಾಗ ಒಬ್ಬ ಅಧಿಕಾರಿಗೆ ಏನು ಮಾಡ್ಲಿಕ್ಕೆ ಆಗ್ತೈತೆ ರೀ? ಒಬ್ಬ ತಹಸೀಲ್ದಾರ್. ಮೊನ್ನೆ ನಡೆದಂಥ ಕುಮಾರಿ ಅಂಜಲಿ ಅಂಬಿಗೇರವರ ಅಮಾನುಷವಾಗಿ ಬೆಳಿಗ್ಗೆ ಐದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಒಬ್ಬ ಯುವಕ, ಅವನ ಹೆಸರು ಗಿರೀಶ್ ಸಾವಂತನವಂತವ ಬಂದು ಮನೆಯಲ್ಲಿರುವಂಥ ಆ ಹೆಣ್ಣುಮಗಳನ್ನು ಹೊರಗೆ ಕರೆದು ಇವತ್ತು ಅಮಾನುಷವಾಗಿ ಹತ್ಯೆ ಮಾಡಿದ್ದಾನೆ.
ಗಿರೀಶ್.
ಕೆಲವೇ ತಿಂಗಳ ಹಿಂದೆ ನೇಹಾ ಹಿರೇಮಠರ ಕೊಲೆ ಆಯಿತು. ಇದಕ್ಕೆಲ್ಲ ಕಾರಣ ಹುಬ್ಬಳ್ಳಿ ಧಾರವಾಡದಲ್ಲಿ ಗಾಂಜಾ, ಅಫೀಮು, ಯಾವುದೇ ಸರ್ಕಾರದ ಮತ್ತು ಕಾನೂನಿನ ವ್ಯವಸ್ಥೆ ಸಂಪೂರ್ಣವಾಗಿ ಇಲ್ಲಿ ವಿಫಲ ಆಗಿದ್ದರಿಂದ ಇವತ್ತು ಯುವಕರು ಈ ರೀತಿ ಗಾಂಜಾ ಮತ್ತು ಅಫೀಮನ್ನು ಸೇವನೆ ಮಾಡುವಂಥದ್ದು ಇಲ್ಲಿ ಭಾಳ ರಾಜಾರೋಷವಾಗಿ ನಡೀತಾ ಇದೆ. ಕೇವಲ ಒಂದು ಐವತ್ತು ರೂಪಾಯಿ ಕೊಟ್ಟರೆ ಸುಮಾರು ಮೂರ್ನಾಲ್ಕು ಹುಡುಗರು ಇವತ್ತು ನಶೆ ಆಗ್ತಾ ಇದ್ದಾವೆ. ಯಾಕಂದರೆ ಈಗ ಎಲ್ಲ ಮದ್ ಮದ್ಯಪಾನ ತುಟ್ಟಾಗಿದ್ದರಿಂದ ಈ ಒಂದು ಚಟಕ್ಕೆ ಬಿದ್ದಿದ್ದರಿಂದ ಇದು ಬಹಳ ದೊಡ್ಡ ಒಂದು ಅನಾಹುತ ಆದರೂ ಸಹ ನಮ್ಮ ರಾಜ್ಯ ಸರ್ಕಾರ ಅದ್ರ ಕಡೆ ಗಮನ ಕೊಡದೆ ಇವತ್ತು ನೇಹಾ ಹಿರೇಮಠರ ಕೊಲೆ ಆದಾಗ ಏನೂ ಯಾವ ಅಧಿಕಾರಿಗಳು ಇವ್ರ ಮೇಲೆ ಕ್ರಮ ಆಗಲಿಲ್ಲ, ಸಸ್ಪೆಂಡ್ ಮಾಡಲಿಲ್ಲ, ಏನೂ ಇಲ್ಲ. ನಿನ್ನೆ ಗೃಹ ಮಂತ್ರಿಗಳು ದಿಢೀರ್ನೆ ಬಂದು ಇಲ್ಲೆಲ್ಲ ಪೊಲೀಸ್ ಅಧಿಕಾರಿಗಳನ್ನು ನಾಲ್ಕೈದು ಮಂದಿನ ದಡ ದಿಢೀರ್ನೆ ಏನೂ ಒಬ್ಬ ಗೃಹ ಮಂತ್ರಿಗಳಾಗಿ ಎಲ್ಲ ಕೂಲಂಕುಷವಾಗಿ ಚರ್ಚೆ ಮಾಡಿ ಎದರಿಂದ ಮೂಲ ಏನು ಈ ಎಲ್ಲ ಕಾರಣಗಳಾಗ್ಲಕತ್ತಾವೋ ಅದನ್ನು ಅದನ್ನು ಹೆಂಗೆ ತಡೆ ಹಿಡಿಬೇಕು ಅನ್ನೋಂಥದ್ದು ಮೊದಲು ಆಗಬೇಕಾಗಿತ್ತು. ಅದನ್ನೂ ಮಾಡಲಿಲ್ಲ. ನ್ಯಾಯ ಹಿರೇಮಠ ಪ್ರಕರಣದಲ್ಲಿ ಅಂತೂ ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು ವಾರಗಟ್ಟಲೆ ಆದಮೇಲೆ ಬರುವುದು, ಮತ್ತು ನಿನ್ನೆ ಬಂದ ತಕ್ಷಣ ಈ ರೀತಿ ಕ್ರಮ ತಗೋದು, ಇವತ್ತೆಲ್ಲ ಕುಟುಂಬದವರಾಗಲಿ ಮತ್ತು ನಮ್ಮ ಇಲ್ಲೆಲ್ಲರ ಈ ಒಂದು ಓಣಿಯಲ್ಲಿರುವಂಥ ಜನರ ಅಭಿಪ್ರಾಯದಲ್ಲಿ ಪೊಲೀಸ್ ಇಲಾಖೆದವರು ಒಂದೇನ ಹೆಣ್ಮಗಳು ಏನು ಪೊಲೀಸ್ ಕಾನ್ಸ್ಟೇಬಲ್ ಅಲ್ರಿ, ಆ ಹೆಣ್ಮಗಳೊಂದು ಏನೋ ಮಾತಾಡಿದ್ದಾಳು ಇದೇ ರೀತಿ ಅವೆಲ್ಲ ಮೂಢನಂಬಿಕೆ ಅದು ಇದು ಅಂತೇಳಿ.
ಹೌದೌದು, ರೇಖಾ.
ಆದರೆ ಉಳಿದೆಲ್ಲ ಪೊಲೀಸ್ ಅಧಿಕಾರಿಗಳು ಬಂದಾರೆ, A C P D C P ಅವರಿಗೆ ಸಸ್ಪೆಂಡ್ ಮಾಡಿಬಿಟ್ಟಾರೆ. ಅಂದರೆ ಏನು ಗೃಹ ಮಂತ್ರಿಗಳು ಏನು ತಿಳ್ಕೊಂಡಾರೋ ಏನು, ಒಟ್ಟು ತಮ್ಮ ಮೇಲೆ ಬರುವಂಥ ಎಲ್ಲ ವೈಫಲ್ಯಗಳನ್ನು ಪೊಲೀಸ್ ಮೂರ್ನಾಲ್ಕು ಅಧಿಕಾರಿಗಳು ಸಸ್ಪೆಂಡ್ ಮಾಡಿಬಿಟ್ರೆ ಪರಿಹಾರ ಸಿಕ್ಬಿಡ್ತಾ? ಅದರಿಂದ ಪರಿಹಾರ ಏನಾರು ಆಗ್ತದ? ಮತ್ತು ಅವ್ರಿಗೆ ಯಾವುದೇ ರೀತಿಯ ಸುರಕ್ಷತೆ ಬಗ್ಗೆ ಹೇಳಿಲ್ಲ ನಿನ್ನೆ. ಬರೀ ಅದು ಒಂದು ಏನೋ ಪ್ಲಾಟ್ ಕೊಡ್ತೀನಿ, ಮನೆ ಕೊಡ್ತೀನಿ ಅನ್ನುವಂಥದ್ದು ಆಸೆಯನ್ನು ತೋರಿಸೋದು ಬಿಟ್ಟರೆ ಆ ಒಂದು ನಿರ್ಗತಿಕ ಕುಟುಂಬ, ಅದು ನಾಲ್ಕು ಮಂದಿ ಹೆಣ್ಮಕ್ಳು, ಅವರ ಅಜ್ಜಿ ಅವನ್ನ ಪಾಪ ತಾಯಿ ತೀರ್ಕೊಂಡು ಹದಿಮೂರು ವರ್ಷದ ನಂತರ ಸಾಕು ಸಲುವಿ ದೊಡ್ಡವ್ರು ಮಾಡುವಂಥ ಕಾಲದಲ್ಲಿ ಈ ರೀತಿ ಇಂಥ ಘಟನೆಗಳಾದಾಗ ಸರ್ಕಾರ ಸಂಪೂರ್ಣವಾಗಿ ತನ್ನ ಮೇಲಿನ ವೈಫಲ್ಯಗಳನ್ನು ಪೊಲೀಸ್ ಅಧಿಕಾರಿಗಳ ಮೇಲೆ ಸೇಡು ತೀರಿಸುವಂಥ ಕೆಲಸ ಮಾಡಿದ್ದಾರೆ. ಮತ್ತು ಕರ್ನಾಟಕದಲ್ಲಿ ಪೊಲೀಸ್ ಅಧಿಕಾರಿಗಳಿಗೆ ಮುಕ್ತವಾಗಿ ಅವರಿಗೆ ಯಾವುದೇ ರೀತಿಯ ಫ್ರೀ ಹ್ಯಾಂಡ್ ಇಲ್ಲ.
ಅವ್ರಿಗೆ ಎಲ್ಲದರಲ್ಲೂ ಹಸ್ತಕ್ಷೇಪ. ಪ್ರತಿ ಎಮ್ ಎಲ್ ಎಗಳ ಕೆಲಸ ಏನಾಗ್ಬಿಟ್ಟಿದೆ ಅಂದರೆ ತಮ್ಮ ಬೇಕಾದವ್ರನ್ನ ಬಿಡಿಸೋದು, ತಮಗೆ ಬೇಡಾದವ್ರ ಮೇಲೆ ರಾಜಕೀಯ ದ್ವೇಷ ಹಾಕಿ ಕೇಸ್ ಹಾಕೋದು. ಇದೊಂದು ರೀತಿ ಪೊಲೀಸರಿಗೆ ಪೂರ್ಣವಾದಂಥ ಅಧಿಕಾರನೂ ಇಲ್ಲ. ಯಾವುದೇ ತಪ್ಪು ಇಲ್ಲಾರ್ದೇ ಘಟನೆಗಳು ಆದಾಗ ರಾಜ್ಯ ಸರ್ಕಾರ ಮಾಡಿದಂಥ ರಾಜಕೀಯ ಒತ್ತಡದಿಂದ ಕೆಲವೊಂದು ಪೊಲೀಸ್ ಇಲಾಖೆ ಅಧಿಕಾರಿಗಳು ಕೆಲಸ ಮಾಡ್ಲಿಕ್ಕೂ ಆಗ್ತಾಯಿಲ್ಲ. ಅದ್ರ ಜೋಡ ಈ ಗಾಂಜಾ ಅಫೀಮ್ ಬಗ್ಗೆ ನಿಮ್ಮದೇನು ಗೃಹ ಮಂತ್ರಿಗಳೇ, ಮುಖ್ಯಮಂತ್ರಿಗಳೇ, ನೀವು ಮೊದಲು ಅದನ್ನು ಮೂಲ ಎಲ್ಲಿ ಸಮಸ್ಯೆ ಇದೆ ಅದನ್ನು ಪೂರ್ಣವಾಗಿ ಅದನ್ನು ತೆಗೆದು ಹಾಕ್ಬೇಕು. ಕೇವಲ ಕೆಲವೊಂದು ದಿವಸ ಒಂದೇನೋ ಹಿಂದಕ್ಕೊಮ್ಮೆ ಮಾಡಿದ್ರಲ್ಲ ಬೆಂಗಳೂರಿನಲ್ಲಿ ಅಫೀಮ್ ಗಾಂಜಾದು ಒಂದು ದೊಡ್ಡ ಇಶ್ಯೂ ಮಾಡಿ ಒಬ್ಬ ಪೊಲೀಸ್ ಅಧಿಕಾರಿ ಭಾಳ ದೊಡ್ಡ ಹೀರೋ ಆಗಿಬಿಟ್ರು. ಏನು ಎಲ್ಲ ಸಿನಿಮಾ ನಟಿಯರನ್ನ ಹಿಡಿದೆ ಹಂಗೆ ಮಾಡಿ ಮುಂದೆ ಏನಾಯ್ತು, ಅದಕ್ಕೆ ಪರಿಹಾರ ಏನು? ಇವತ್ತೆಲ್ಲ ಕಾಲೇಜು ಕ್ಯಾಂಪಸ್ ಮುಂದೆ ಇವತ್ತು ರಾಜಾರೋಷವಾಗಿ ಬೆಂಗಳೂರಿನಲ್ಲಿ ಗಾಂಜಾ ಅಫೀಮ್ ಸಿಗ್ತಾಯಿದೆ. ಇದರಿಂದ ಘಟನೆಗಳು ಇಂಥ ಕ್ರಿಮಿನಲ್ ಆ್ಯಕ್ಟಿವಿಟೀಸ್ಗಳು ಆಗಲಿಕ್ಕೆ ಕಾರಣನೇ ಈ ಒಂದು ಗಾಂಜಾ ಏನೋ ಒಂದು ಇದು ಇದೆ, ಅಫೀಮದ ಒಂದು ಸೇವನೆಯಿಂದ. ಅಲ್ಲಿ ನೋಡಿ ದಾವಣಗೆರೆಯಲ್ಲಿ ಅವನು ಅವನು ಸಿಕ್ಕಿದ್ದಲ್ಲ, ಅಲ್ಲಿನೂ ಒಂದು ಇದೇ ರೀತಿ ಒಂದು ಅಟೆಂಪ್ಟ್ ಮಾಡಿದ್ರಿಂದ ಅಲ್ಲಿ ಸಾರ್ವಜನಿಕರೇ ಹಿಡಿದು ಕೊಡುವಂಥ ಪರಿಸ್ಥಿತಿ.